ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಪರಮದಯಾಮಯ ಕರುಣಾನಿಧಿಯಾದ ಅಲ್ಲಾಹನ ನಾಮದಿಂದ ಕಾರ್ಯಕ್ರಮದ ಎಲ್ಲ ಅತಿಥಿಗಳೇ ಮತ್ತು ಸೇರಿರುವ ಹಿರಿಯರೇ, ಮಿತ್ರರೇ, ಸಹೋದರಿಯರೇ, ಅಸ್ಸಲಾಮು ಅಲೈಕುಂ. ಬಹಳ ಪವಿತ್ರವಾದ ಒಂದು ಸ್ಥಳದಲ್ಲಿ ನಾವು ಒಟ್ಟು ಸೇರಿದ್ದೇವೆ. ಅಲ್ಲಾಹನ ಭವನ ಇದು, ಪವಿತ್ರವಾದ ಮಸೀದಿ ಇದು. ಈ ಮಸೀದಿಯಲ್ಲಿ ಅತ್ಯಂತ ಪವಿತ್ರವಾದ ಒಂದು ಕೆಲಸಕ್ಕಾಗಿ ಒಟ್ಟು ಸೇರಿದ್ದೆ. ನಮ್ಮ ಕಾಲ ಜನರನ್ನು ಕೊಲ್ಲುವುದು, ರಕ್ತ ಹರಿಸುವುದು, ಯುದ್ಧ, ಹತ್ಯಾಕಾಂಡ ಇದನ್ನೆಲ್ಲ ಸಂಭ್ರಮಿಸುತ್ತಿರುವ ಕಾಲ ಇದು. ಜಗತ್ತದರಲ್ಲಿ ಆನಂದ ಪಡುತ್ತಾ ಇದೆ. ಭಾರತ ಮತ್ತು ಪಾಕಿಸ್ತಾನ ಯುದ್ಧ ನಡೆಯಿತು ಮೊನ್ನೆ ಒಂದು 5-6 ದಿವಸ. ನೀವು ಟಿವಿ ನೋಡಿದರೆ ಗೊತ್ತಾಗ್ಬೋದಿತ್ತೆಲ್ಲ, ಸಂತೋಷ ಪಡ್ತಾ ಇತ್ತು ಆ್ಯಂಕರ್ಗಳೆಲ್ಲ. ಅಲ್ಲಿ ಟಿವಿಯ ಕಚೇರಿಯಲ್ಲಿ ಕುಳಿತು ಇನ್ನೂ ಹಾಕಬೇಕು, ಇನ್ನೂ ಯುದ್ಧ ನಡೀಬೇಕು ಅಂತ ಯುದ್ಧವನ್ನು ಸಂಭ್ರಮಿಸುವುದು, ಯುದ್ಧದಿಂದ ಸಂತೋಷ ಪಡುವುದು, ಜನರನ್ನು ಕೊಲ್ಲುವುದಂದರೆ ಒಂದು ರೀತಿಯ ಉನ್ಮಾದ, ಅದಕ್ಕೆ ಅದರಲ್ಲಿ ಆಹ್ಲಾದ, ಅದರಲ್ಲಿ ಸಂಭ್ರಮ, ಇದೆಲ್ಲ ನಡೆಯುತ್ತಿರುವ ಬಹಳ ಕೆಟ್ಟ ಕಾಲ ಇದು. ಟಿವಿಯಲ್ಲಿ ಕೂತೊಬ್ಬ ವ್ಯಕ್ತಿ ಹೇಳ್ತಾ ಇದ್ದರು, ನಮಗೆಷ್ಟು ಕಷ್ಟ ಬಂದರೂ ಪರವಾಗಿಲ್ಲ, ಯುದ್ಧ ಬಹಳ ದಿವಸ ನಡೀಬೇಕು ಅಂತ. ಅವರಿಗೆ ಗೊತ್ತಿರ್ತದೆ ಅವರಿಗೆ ಯಾವ ಕಷ್ಟ ಬರುವುದಿಲ್ಲ ಅಂತ. ಅವರೆಲ್ಲ ಕಂಫರ್ಟ್ ಝೋನ್ನಲ್ಲಿ ಇರ್ತಾರೆ, ಅವರಿಗೆ ಯಾವ ಸಮಸ್ಯೆ ಇರುವುದಿಲ್ಲ. ಈ ಕಂಫರ್ಟ್ ಝೋನ್ನಲ್ಲಿರುವವರೆಲ್ಲ ಕೂತುಕೊಂಡು ಬೊಬ್ಬೆ ಹೊಡೆದು ಹೇಳಿದ್ದಾರೆ, ನಮಗೆ ಯಾವ ಕಷ್ಟ ಬಂದರೂ ಪರವಾಗಿಲ್ಲ, ಯುದ್ಧ ಇನ್ನೂ ನಡೀಲಿ ಅಂತ. ಅಂದರೆ ರಕ್ತ ಹರಿಸುವುದನ್ನು ಸಂಭ್ರಮಿಸುವ, ಕೊಲೆಗಳನ್ನು ಆಚರಿಸುವ, ಯುದ್ಧವನ್ನು ಸಂಭ್ರಮಿಸುವ ಬಹಳ ಮಲಿನಗೊಂಡಿರುವ ಒಂದು ಕಾಲದಲ್ಲಿ ಜನರ ಜೀವ ಉಳಿಸುವ ಕೆಲಸ ಮಾಡುವುದಿದೆ ಅಲ್ಲ, ಅದು ಅತ್ಯಂತ ದೊಡ್ಡ ಕೆಲಸ ಅದು. ಮತ್ತು ಜಗತ್ತಿನ ಎಲ್ಲ ಧರ್ಮಗಳು ಕಲಿಸಿಕೊಟ್ಟ ಕೆಲಸ ಅದು. ಈ ನಿಟ್ಟಿನಲ್ಲಿ ಸಮಾಜದಲ್ಲಿ ಹೆಚ್ಚು ಹೆಚ್ಚು ನಡೀಬೇಕಾದಂತಹ ಕೆಲಸ ಇದು. ಎರಡನೇದಾಗಿ, ಇದೊಂದು ಸೌಹಾರ್ದ ರಕ್ತದಾನ ಶಿಬಿರ. ಪರಸ್ಪರ ಅಪನಂಬಿಕೆ, ವಿದ್ವೇಷ, ಹಗೆತನ ಇದೇ ವ್ಯಾಪಕವಾಗುತ್ತಿರುವ, ವಿಷ ತುಂಬಿಸಲಾಗುತ್ತಿರುವ ಒಂದು ಕಾಲದಲ್ಲಿ ಈ ರಕ್ತದಾನದ ಮೂಲಕ ಒಂದು ಸೌಹಾರ್ದತೆಯ ಸಂದೇಶವನ್ನು ಸಮಾಜಕ್ಕೆ ತಲುಪಿಸಲು ನಮಗೆ ಸಾಧ್ಯ ಆಗಬೇಕು. ಬಹಳ ದುಃಖದ ವಿಷಯ ಏನೆಂದರೆ, ಮನುಷ್ಯನಿಗೆ ಮನುಷ್ಯರ ಮಧ್ಯೆ ವಿಶ್ವಾಸ ಇಲ್ಲ ಅಂದರೆ, ಮನುಷ್ಯರನ್ನು ಗೌರವಿಸುವಂತಹ ಒಂದು ಮನಸ್ಸು ನಿಮಗಿಲ್ಲ ಎಂದಾದರೆ, ಸಮಾಜದಲ್ಲಿ ಧಾರಾಳ ಮಸೀದಿಗಳಿದ್ದು ಏನು ಪ್ರಯೋಜನ? ಧಾರಾಳ ಮಂದಿರಗಳು, ಧಾರಾಳ ಚರ್ಚ್ಗಳೆಲ್ಲ ಇದ್ದು ಯಾವುದಾದ್ರೂ ಪ್ರಯೋಜನ ಇರಬೇಕಲ್ಲ. ಕೋಟಿಗಟ್ಟಲೆ ರೂಪಾಯಿ ಖರ್ಚು ಮಾಡಿ ಇದನ್ನೆಲ್ಲ ನಿರ್ಮಿಸಿರುವುದು ಈ ಮಸೀದಿಗಳು, ಮಂದಿರಗಳು, ಚರ್ಚ್ಗಳು.
ಅಲ್ಲ, ಮನುಷ್ಯರ ಮಧ್ಯೆ ವಿಶ್ವಾಸ ಇಲ್ಲ ಎಂದಾದರೆ, ಮನುಷ್ಯನನ್ನು ನಿಮಗೆ ಗೌರವಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ ಎಂದಾದರೆ, ಮನುಷ್ಯನನ್ನು ಗುರುತಿಸುವ ಪಾಠ ನಿಮಗೆ ಈ ಆರಾಧನಾಲಯಗಳಿಂದ ಸಿಗುವುದಿಲ್ಲ ಎಂದಾದರೆ, ಮತ್ತೆ ಈ ಆರಾಧನಾಲಯಗಳು ಯಾಕೆ ಇರುವುದು? ಏನಾದರೂ ಪ್ರಯೋಜನ ಇರಬೇಕಲ್ಲ ಇವುಗಳಿಗೆ. ಆರಾಧನಾಲಯಗಳಲ್ಲೇ ದ್ವೇಷ ಭಾಷಣ ನಡೆಯುತ್ತದೆ ಎಂದಾದರೆ, ಆರಾಧನಾಲಯಗಳ ಒಳಗೆ, ಆರಾಧನಾಲಯಗಳ ಜಗಲಿಯಲ್ಲಿ ದ್ವೇಷ ಭಾಷಣ, ಯಾರನ್ನೋ ದ್ವೇಷಿಸುವ, ಯಾರನ್ನೋ ಯಾರ ಮೇಲೆಯೋ ಹಗೆತನ ಸಾಧಿಸುವ ಭಾಷಣಗಳು ಆರಾಧನಾಲಯಗಳ ಜಗಲಿಯಲ್ಲೇ ನಡೆಯುತ್ತದೆ ಎಂದಾದರೆ, ಅಲ್ಲ, ಈ ಆರಾಧನಾಲಯಗಳಿಗೆ ಏನಾದರೂ ಪಾವಿತ್ರ್ಯತೆ ಇರಲಿಕ್ಕೆ ಸಾಧ್ಯ? ಅದನ್ನು ಆರಾಧನಾಲಯಗಳು ಅಂತ ಹೇಳಲಿಕ್ಕೆ ಸಾಧ್ಯ? ಅದರಿಂದ ಸಹೋದರರ, ನಾವೆಲ್ಲ ಬಹಳ ಆಲೋಚಿಸಬೇಕಾದ, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ. ಮಸೀದಿಯಲ್ಲಿ ರಕ್ತದಾನ ಶಿಬಿರ ಆಗುವಾಗ ಹೆಚ್ಚು ಹಿಂದೂಗಳು ಬಂದು ರಕ್ತದಾನ ಮಾಡುವ, ದೇವಾಲಯಗಳಲ್ಲಿ ರಕ್ತದಾನ ಶಿಬಿರ ಆದರೆ ಹೆಚ್ಚು ಮುಸ್ಲಿಮರು ಹೋಗಿ ರಕ್ತದಾನ ಮಾಡುವ ಒಂದು ವಾತಾವರಣ, ಅಂತ ಒಂದು ಸಮಾಜ ನಿರ್ಮಿಸಬೇಕು ನಾವು. ನಿನ್ನೆ ಉಡುಪಿಯಲ್ಲಿ ಒಂದು ಕಾರ್ಯಕ್ರಮ ಇತ್ತು ನಮ್ಮದು. ಅಲ್ಲಿ ನಮ್ಮ ರಾಜ್ಯದ ಬಹಳ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಸೈಂಟ್ ಜೋಸೆಫ್ ಲಾ ಕಾಲೇಜಿನ ಪ್ರಾಂಶುಪಾಲರು ಒಂದು ಮಾತು ಹೇಳಿದ್ರು, ಈ ದ್ವೇಷ ಭಾಷಣ ಮಾಡುವವರ ಮೇಲೆ ಕೇಸು ಹಾಕುವುದು, ಅವರ ಕೋರ್ಟಿನಿಂದ ಜಾಮೀನು ಪಡೆದು ಬರುವುದು, ಇದೆಲ್ಲ ಅಲ್ಲ ಆಗಬೇಕಾದ ಕೆಲಸ. ದ್ವೇಷ ಭಾಷಣ ಮಾಡುವಾಗ ಈ ಚಪ್ಪಾಳೆ ಹೊಡೆಯುವರಿದ್ದಾರಲ್ಲ, ಅವರ ಸಂಖ್ಯೆ ಕಡಿಮೆ ಆದರೆ ಸಮಸ್ಯೆ ಮುಗಿಯುತ್ತದೆ. ದ್ವೇಷ ಭಾಷಣ ಮಾಡುವಾಗ ಚಪ್ಪಾಳೆ ಹೊಡೆಯುವ ಒಂದು ಗ್ರೂಪ್ ಇದೆ, ಅವರ ಸಂಖ್ಯೆ ಕಡಿಮೆ ಮಾಡಿ, ಅವರ ಸಂಖ್ಯೆ ಕಡಿಮೆ ಆದರೆ ಸಮಸ್ಯೆ ಪರಿಹಾರ ಆಗ್ತದೆ. ಆದ್ದರಿಂದ ರಚನಾತ್ಮಕವಾಗಿ ನಾವು ಕೆಲಸ ಮಾಡುವಾಗ ಖಂಡಿತ ಒಂದಲ್ಲ ಒಂದು ದಿವಸ ಸಮಾಜ ಬದಲಾವಣೆ ಆಗ್ತದೆ. ಮತ್ತೆ ಯಾರು ಈ ಸೌಹಾರ್ದತೆಗೆ ಸಮಾಜವನ್ನು ಕಟ್ಟಲಿಕ್ಕೆ ಕೆಲಸ ಮಾಡುತ್ತಾರೆ ಅವರಿಗೆ ಖಂಡಿತ ತುಂಬಾ ಕಿರಿಕಿರಿ ಇರ್ತದೆ. ಪ್ರಸಾದ್ ಅವರಿಗೆ ಗೊತ್ತಿರ್ಬೋದು ಎಷ್ಟು ಕಷ್ಟ ಅಂತ, ತುಂಬಾ ಕಿರಿಕಿರಿ ಇರ್ತದೆ. ಆದ್ರೆ ಒಂದು ವಿಷಯ ನಿಮಗೆ ಗೊತ್ತಿರಬೇಕು, ನಾವೆಲ್ಲ ಕಲ್ಲೆಸೆಯುವುದು ಮಾವಿನ ಮರಕ್ಕೆ ಮಾತ್ರ. ಅತ್ಯಂತ ಒಳ್ಳೆಯ ಹಣ್ಣು ಕೊಡುವ, ಅತ್ಯಂತ ಮಧುರವಾದ ಹಣ್ಣು ಕೊಡುವ ಮಾವಿನ ಮರಕ್ಕೆ ಕಲ್ಲೆಸೆಯುವುದು. ಯಾವ ಹಣ್ಣು ಕೊಡದ, ಯಾವ ಕಾಯಿಯೂ ಇಲ್ಲದ ಧಾರಾಳ ಮರಗಳಿವೆ ಸಮಾಜದಲ್ಲಿ, ಅದಕ್ಕೆ ಯಾರು ಕಲ್ಲೆಸೆಯುವುದಿಲ್ಲ. ಅದಕ್ಕೆ ಯಾರು ಕಲ್ಲೆಸೆಯುವುದು ಯಾರಿಗೆ? ಕಲ್ಲೆಸೆಯುವುದು ಮಾವಿನ ಮರಕ್ಕೆ. ಅದು ಬಹಳ ಒಳ್ಳೆಯ ಹಣ್ಣನ್ನು ಕೊಡುವ ಮರಕ್ಕೆ ಕಲ್ಲೆಸೆಯುವುದು. ಅದರಿಂದ ಒಳ್ಳೆಯ ಕೆಲಸ ಮಾಡುವವರಿಗೆ ಕಿರಿಕಿರಿ ತುಂಬಾ ಇರ್ತದೆ, ಯಾವಾಗಲೂ ಇರ್ತದೆ, ಅದನ್ನು ಅನುಭವಿಸಲೇಬೇಕು. ಅಂತಹ ಕಿರಿಕಿರಿಗಳು, ಸಮಸ್ಯೆಗಳು ಧಾರಾಳ ಕೇಳಬೇಕಾಗ್ತದೆ. ಆದರೆ ಒಂದು ಗೊತ್ತಿರಬೇಕು, ನಾವು ಮಾತಾಡ್ತಾ ಇರುವುದು ಒರಿಜಿನಲ್. ಮನುಷ್ಯನನ್ನು ಪ್ರೀತಿಸಬೇಕು ಅಂತ ಹೇಳುವುದು, ಮನುಷ್ಯನನ್ನು ಗೌರವಿಸಬೇಕು ಅಂತ ಹೇಳುವುದು, ನಾವೆಲ್ಲ ಸಹೋದರರಾಗಿ ಬದುಕಬೇಕು ಅಂತ ಏನು ಹೇಳ್ತಾ ಇದ್ದೀರಿ, ಅದು ಒರಿಜಿನಲ್. ಜಗತ್ತಿಗೆ ಎಲ್ಲ ಧರ್ಮಗಳು ಹೇಳಿಕೊಟ್ಟದ್ದು, ನಿಮ್ಮ ಸಂವಿಧಾನವೂ ಅದೇ ಹೇಳಿಕೊಟ್ಟಿದೆ. ಅದನ್ನು ಆತ್ಮವಿಶ್ವಾಸದೊಂದಿಗೆ ನಾವು ಹೇಳಬೇಕು.
ಇವತ್ತು ಇದು ಹೇಳುವವರು ಬಹಳ ಮೆಲ್ಲಗೆ ಹೇಳ್ತಾ ಇರೋದು. ಯಾರು ದ್ವೇಷ ಭಾಷಣ ಮಾಡ್ತಾರೆ ಅವರು ಜೋರಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ಯಾರ ಭಯವೂ ಇಲ್ಲ. ಬಹಳ ಆತ್ಮವಿಶ್ವಾಸದೊಂದಿಗೆ ದ್ವೇಷ ಭಾಷಣ ನಡೀತಾ ಇರೋದು ಸಮಾಜದಲ್ಲಿ. ನಮ್ಮಂಥವರಲ್ಲಿ ಇದು ಹೇಳಲಿಕ್ಕೆ ಭಯಂಕರ ಭಯ. ಜನರನ್ನು ಪ್ರೀತಿಸುವುದು, ಜನರನ್ನು ಗೌರವಿಸುವುದು, ನಾವೆಲ್ಲ ಸಹೋದರರಾಗಿ ಬದುಕುವುದು. ಇದನ್ನು ಹೇಳುವವರೆಲ್ಲ ಇವತ್ತು ಬಹಳ ಮೆಲ್ಲಗೆ ಮಾತಾಡುವ ಪರಿಸ್ಥಿತಿ. ನಾನು ಹೇಳೋದು ಇದನ್ನು ನಾವು ಜೋರಾಗಿ ಹೇಳ್ಬೇಕು. ಯಾಕೆಂದ್ರೆ ಇದು ಒರಿಜಿನಲ್, ಇದು ಸತ್ಯ, ಇದೆಲ್ಲಾ ಧರ್ಮಗಳು ಹೇಳಿಕೊಟ್ಟಿರುವುದು, ಇದು ಸಂವಿಧಾನ ಹೇಳಿಕೊಟ್ಟಿರುವುದು. ಅದರ ಹೊರತಾದದ್ದೆಲ್ಲವೂ ಪೈಶಾಚಿಕ, ಅದು ಅಸಹ್ಯ. ಅದು ಮನುಷ್ಯನನ್ನು ದ್ವೇಷಿಸುವುದು, ಹಗೆತನ, ವಿದ್ವೇಷ, ಕ್ರೌರ್ಯ, ರಾಕ್ಷಸೀಯತೆ, ಅದು ಅಸಹ್ಯ, ಅದು ಅಧರ್ಮ ಅದು. ಆದ್ದರಿಂದ ಯಾರು ಸತ್ಯವನ್ನು ಧರ್ಮವನ್ನು ಹೇಳ್ತೀರಿ, ನೀವು ಜೋರಾಗಿ ಹೇಳಬೇಕು, ಜೋರಾಗಿ ಮಾತಾಡಬೇಕು, ಬಹಳ ಆತ್ಮವಿಶ್ವಾಸದೊಂದಿಗೆ ನಾವು ಮಾತಾಡಬೇಕು. ಎಷ್ಟು ಜನರು ನಮ್ಮ ಜೊತೆ ಬರ್ತಾರೆ ಎಂಬುದಲ್ಲ, ಕ್ವಾಲಿಟಿಯಿಂದ ಕ್ವಾಂಟಿಟಿಯಿಂದ ಸಮಾಜದಲ್ಲಿ ಏನು ದೊಡ್ಡ ಬದಲಾವಣೆ ಆಗುವುದಿಲ್ಲ. ಯಾವಾಗಲೂ ಕ್ವಾಲಿಟಿ ಕೆಲಸ ಮಾಡಿ. ಕ್ವಾಲಿಟಿ ಇರುವ ಒಂದು 10 ಮಂದಿ ಇದ್ರೆ ಅಂಬೇಡ್ಕರ್ ಅಂದ್ರೆ ಒಬ್ಬರಲ್ಲ, ನೂರಾರು ಅಂಬೇಡ್ಕರ್ಗಳು ಇರ್ಲಿಲ್ಲ ಸಮಾಜದಲ್ಲಿ. ಗಾಂಧೀಜಿ ಅಂದ್ರೆ ಒಬ್ಬನೇ ಗಾಂಧೀಜಿ, ಏನು ಸಾವಿರ ಗಟ್ಟಲೆ ಗಾಂಧೀಜಿ ಇರಲಿಲ್ಲ. ಆದ್ದರಿಂದ ಆ ರೀತಿಯಲ್ಲಿ ಬಹಳ ರಚನಾತ್ಮಕವಾದ ಕೆಲಸಗಳ ಮೂಲಕ, ಅತ್ಯಂತ ಜನರನ್ನು ಜೋಡಿಸುವ ಕೆಲಸಗಳ ಮೂಲಕ, ಸಮಾಜಕ್ಕೆ ಒಳ್ಳೆಯ ಮೆಸೇಜ್ಗಳನ್ನು ಕೊಡುವ ಮೂಲಕ ಸಮಾಜವನ್ನು ಕಟ್ಟುವ ಒಂದು ದೊಡ್ಡ ಪ್ರಯತ್ನ ನಾವು ಮಾಡಬೇಕು. ಅದು ನನ್ನ ಆಯುಷ್ಯ ಮುಗಿಯೋದಕ್ಕಿಂತ ಮುಂಚೆ ಅಥವಾ ಪ್ರಸಾದ್ ರೈ ಅವರ ಆಯುಷ್ಯ ಮುಗಿಯೋದಕ್ಕಿಂತ ಮುಂಚೆ ಅಂತ ಒಂದು ಸಮಾಜವನ್ನು ನಾವು ಕಾಣ್ತೇವೆ. ನಮ್ಮ ಮಕ್ಕಳ ಕಾಲದಲ್ಲಾದ್ರೂ ಅದು ಖಂಡಿತ ಆಗ್ತದೆ. ಆ ಭರವಸೆಯಲ್ಲಿ ಇರ್ಬೇಕಲ್ಲ. ನಮ್ಮ ಮಕ್ಕಳ ಕಾಲದಲ್ಲಾದ್ರೂ ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಆಗ್ಬೋದು. ಇಂಥ ಒಳ್ಳೆಯ ಕೆಲಸಕ್ಕೆ ಕೈ ಜೋಡಿಸುವ ನೂರಾರು ಯುವಕರು, ವಿದ್ಯಾರ್ಥಿಗಳೆಲ್ಲ ಬರ್ತಾರೆ ಎಂಬ ಆತ್ಮವಿಶ್ವಾಸದೊಂದಿಗೆ ನಾವು ಕೆಲಸ ಮಾಡಬೇಕು. ಅದಕ್ಕಾಗಿ ಈ ಶಿಬಿರ ಒಂದು ಪ್ರೇರಣೆಯಾಗಲಿ ಅಂತ ಹಾರೈಸುತ್ತಾ ತಮಗೆಲ್ಲ ಕೃತಜ್ಞತೆಗಳನ್ನು ಹೇಳಿ ಈ ರಕ್ತದಾನ ಶಿಬಿರವನ್ನು ಆಯೋಜಿಸಿರುವ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.